ಮದುವೆಯಾದ ಹೊಸದರಲ್ಲಿ ಅಥವಾ ಪ್ರೀತಿಸುತ್ತಿರುವ ಹಲವರಲ್ಲಿ ಸಂಗಾತಿ ಇದ್ದರೂ ತಾವು ಒಂಟಿ ಎನ್ನುವ ಭಾವನೆ ಕಾಡುತ್ತದೆ. ಕೆಲವೇ ದಿನಗಳಲ್ಲಿ ತಾನು ಒಂಟಿ ಎಂಬ ಭಾವನೆ ಮೂಡಲು ಆರಂಭವಾಗುತ್ತದೆ. ಅವನ ಪಾಡಿಗೆ ಅವನು, ಇವಳ ಪಾಡಿಗೆ ಇವಳು. ಯಾವಾಗಲೋ ಒಮ್ಮೆ ಜೊತೆಯಾಗಿ ಹೊರಗೆ ಹೋಗುವುದು, ಒಟ್ಟಿಗೆ ಕುಳಿತು ಊಟ ಮಾಡುವುದು ಇಷ್ಟೇ ಜೀವನ ಎಂಬಂತಾಗಿಬಿಟ್ಟಿದೆ. ಹಲವರಲ್ಲಿ ಮದುವೆಯಾದ ಮೇಲೆ ಅಥವಾ ಸಂಗಾತಿ ಜೊತೆ ಇದ್ದಾಗಲೂ ಒಂಟಿತನದ ಭಾವನೆ ಕಾಡುತ್ತದೆ. ಸಂಗಾತಿಯ ಕೆಲವು ವರ್ತನೆಗಳು ತಾನು ಒಂಟಿ ಎಂಬ ಭಾವನೆ ಮೂಡುವಂತೆ ಮಾಡಬಹುದು. ಸಂಬಂಧದಲ್ಲಿನ ಒಂಟಿತನವನ್ನು ಹೋಗಲಾಡಿಸಲು ಕೆಲವೊಂದು ಸೂಕ್ತ ಮಾರ್ಗಗಳಿಂದ ಸಂಗಾತಿಯನ್ನು ಒಲಿಸಿಕೊಂಡು ಉತ್ತಮ ದಾಂಪತ್ಯ ಜೀವನವನ್ನು ಸಾಗಿಸಲು ಸಾಧ್ಯ. ಆದರೆ ತಾಳ್ಮೆ ಇರಬೇಕಷ್ಟೆ. ಉತ್ತಮ ದಾಂಪತ್ಯ ಜೀವನ ನಮ್ಮದಾಗಬೇಕೆಂದರೆ ಅದೃಷ್ಟವಿರಬೇಕು ಎಂದು ಹಲವರು ನಂಬಿರುತ್ತಾರೆ. ಆದರೆ ಒಂದು ಉತ್ತಮ ಸಂಬಂಧದಲ್ಲಿ ಸ್ನೇಹ, ಪರಸ್ಪರ ಒಬ್ಬರನ್ನೊಬ್ಬರು ಆರಾಧಿಸುವುದು, ಸಂಗಾತಿಯ ಪ್ರತಿಭೆಯನ್ನು ಗೌರವಿಸುವುದು, ಅರ್ಥ ಮಾಡಿಕೊಳ್ಳೋದು ತುಂಬ ಮುಖ್ಯವಾಗಿರುತ್ತದೆ. ನಿಮ್ಮ ಸಂಬಂಧದಲ್ಲಿ ನೀವು ಒಂಟಿ ಅನಿಸಿದರೆ ಸಂಗಾತಿ ನಿಮ್ಮನ್ನು ಪ್ರೀತಿಸುತ್ತಿಲ್ಲ ಎಂದು ಅರ್ಥವಲ್ಲ. ನಿಮ್ಮ ನಡುವೆ ಭಾವನಾತ್ಮಕ ಅಂತರ ಹೆಚ್ಚಿದ್ದು ಪ್ರೀತಿಗೆ ಅಗತ್ಯವಾದ ಅನ್ಯೋನ್ಯತೆಯ ಕೊರತೆ ಇದೆ ಎಂದು ಅರ್ಥ. ಹಾಗಾದರೆ ಅವರು ನಿಮ್ಮೊಂದಿಗೆ ಯಾವ ಕಾರಣಕ್ಕೆ ಹೇಗಿದ್ದಾರೆ ಎಂಬ ವಿಷಯವನ್ನು ಸ್ಪಷ್ಟಪಡಿಸಿಕೊಳ್ಳಿ, ಸರಿಪಡಿಸುವ ದಾರಿಯನ್ನು ಕಂಡುಕೊಳ್ಳಿ. ಭಾವನಾತ್ಮಕವಾಗಿ ನಿಮ್ಮಲ್ಲಿ ಒಂಟಿ ಎಂಬ ಭಾವನೆ ಮೂಡಿದರೆ ನಿಮ್ಮ ಸಂಬಂಧದಿಂದ ದೂರ ಉಳಿಯಲು ಪ್ರಯತ್ನಿಸಬೇಡಿ. ಕಳೆದುಕೊಳ್ಳುವ ಭೀತಿ ಇದ್ದರೂ ಕೂಡ ಆಶಾದಾಯಕವಾಗಿರಿ. ಇಂದಲ್ಲ ನಾಳೆ ಸಂಬಂಧ ಸರಿ ಹೋಗುತ್ತದೆ ಎಂಬ ಭರವಸೆ ಇರಲಿ. ಸಂಗಾತಿಯ ಯೋಚನಾ ಪ್ರಪಂಚದೊಳಗೆ ನಿಮ್ಮ ಜಾಗವನ್ನು ಭದ್ರಪಡಿಸಿಕೊಳ್ಳಿ. ನಿಮ್ಮಿಬ್ಬರ ನಡುವಿನ ಭಾವನಾತ್ಮಕ ಬಂಧ ಗಟ್ಟಿಯಾಗಲು ಅವರ ದೃಷ್ಟಿಕೋನಕ್ಕೆ ತಕ್ಕಂತೆ ಸಾಗುವುದು ಮುಖ್ಯವಾಗುತ್ತದೆ. ಪ್ರತಿದಿನ ಒಂದು ನಿಮಿಷ ಕಣ್ಣು ಮುಚ್ಚಿ ಯೋಚಿಸಿ, ನಿಮ್ಮ ಸಂಗಾತಿಯ ಜಗತ್ತು ಪ್ರಸ್ತುತ ಹೇಗಿದೆ ಎಂದು ಊಹಿಸಿಕೊಳ್ಳಿ. ಈ ಕ್ಷಣಕ್ಕೆ ಅವರು ಏನು ಯೋಚಿಸುತ್ತಿದ್ದಾರೆ, ಅವರಿಗೇನು ಬೇಕು, ವಾಸ್ತವವೇನು, ಸವಾಲುಗಳು ಏನಿರಬಹುದು, ಅವರು ಎಲ್ಲಿ ಸಂತೋಷವನ್ನು ಹುಡುಕುತ್ತಿದ್ದಾರೆ, ಅವರ ಚಿಂತೆ ಏನು, ಹಂಬಲ ಏನು, ಇದೆಲ್ಲದರ ಬಗ್ಗೆಯೂ ಯೋಚಿಸಿಕೊಂಡು ತಿಳಿದುಕೊಳ್ಳಿ.
ಆ ಮೂಲಕ ಅವರಿಗೆ ಹತ್ತಿರವಾಗಲು ಪ್ರಯತ್ನಿಸಿ. ನಿಮ್ಮ ಒಂಟಿತನವನ್ನು ದೂರ ಮಾಡಲು ದಾರಿ ಕಂಡುಕೊಳ್ಳಿ.